ಮಗ, ಬಿಗ್ ಬಾಸ್ ನೋಡ್ತಾ ಇದ್ದೀನಾ?
ಹ್ಞೂ ಅಣ್ಣ.
ಏನ್ ಅನ್ಸುತ್ತೆ ಬಿಗ್ ಬಾಸ್ ಬಗ್ಗೆ?
ಬಿಗ್ ಬಾಸ್ ಚೆನ್ನಾಗಿ ನಡೀತೈತಣ್ಣ, ಆದ್ರೆ ಒಂದು ಪ್ರಾಬ್ಲಮ್ ಆಯ್ತು.
ಹಾ, ಏನ್ ಪ್ರಾಬ್ಲಮ್?
ಅದೇ ಅದು ಜಾಲಿವುಡ್ ಸ್ಟುಡಿಯೋದು
ಜಾಲಿವುಡ್ ಸ್ಟುಡಿಯೋ.
ಹಾ, ಹಾ.
ಅದ್ರೊಂದು ಪ್ರಾಬ್ಲಮ್ ಆಯ್ತು. ಅದನ್ನ ಸುದೀಪ್ ಅವ್ರ ಮೇಲೆ ಸುದೀಪ್ ಅವ್ರು ಇದಾರೆ ಅಂತ ಮಾಡ್ತಾರೋ ಇಲ್ಲ ಏನ್ ತಕ್ ಮಾಡ್ತಾರೋ ಅಂತ ಗೊತ್ತಾಯ್ತಲ್ಲ.
ಹ್ಮ್. ಹಾ ಹಾ
ಒಟ್ನ ಆದ್ರೆ ಚೆನ್ನಾಗಿ ನಡೀತೈತೆ, ಚೆನ್ನಾಗಿ ನಡೀಲಿ ಅಣ್ಣ ಅದು.
ಓಕೆ. ಹಾ ಹಾ ಹಾ. ಅಲ್ಲ, ಈಗ ಬಿಗ್ ಬಾಸ್ ಅಲ್ಲೇ ಜಾಲಿವುಡ್ ಬಂತು ಮತ್ತೇನೆ ರಿಓಪನ್ ಆಯ್ತು.
ಹಾ ಅಣ್ಣ. ಹಾ ಅಣ್ಣ.
ಓಕೆನಾ? ಈಗ ನಡೀತಾ ಐತೆ ಬಿಗ್ ಬಾಸ್. ಯಾರ್ ಚೆನ್ನಾಗ್ ಆಡ್ತಾವ್ರೆ, ಯಾರ್ ಚೆನ್ನಾಗ್ ಆಡ್ತಾ ಇಲ್ಲ, ನಿನ್ ಪ್ರಕಾರ ಯಾರು ಬರ್ಬೇಕು?
ಅಣ್ಣ ಗಿಲ್ಲಿ
ಗಿಲ್ಲಿ ಅಣ್ಣ, ಅವ್ನು ಕಾಮಿಡಿ ಮಾಡಿದ್ರು
ಹಾ ಹಾ
ಚೆನ್ನಾಗ್ ಆಡ್ತಾನೆ.
ಅವನ ಆಟ ಅವನ್ ಆಡ್ತಾನೆ, ಬೇರೆಯವ್ರ ಮೇಲೆ ಡಿಪೆಂಡ್ ಆಗಲ್ಲ ಅವನು.
ಹಾ.
ಅವನ ಆಟ ಅವನ್ ಆಡ್ತಾನೆ.
ಓಕೆ.
ಆದ್ರೆ ಗಿಲ್ಲಿನೇ ಗೆಲ್ಬೇಕು ಅನ್ಕಂತೀನಿ. ಆದ್ರೆ ಆ ಸ್ಪಂದನ ಅಂತಿದಾರಲ್ಲ ಅವ್ರು ಏನಿಲ್ಲ ಅಣ್ಣ ಅವ್ರದ್ದು, ಸುಮ್ನೆ ಅವ್ರ ಬಾಯಿ ಮಾತ್ ಮಾತಾಡ್ತಾರೆ ಅಷ್ಟೇ ಅವ್ರದ್ದು.
ಹ್ಮ್. ಓಕೆ. ಹಾ ಹಾ. ನಿನ್ಗ?
ನನ್ಗೂ ಗಿಲ್ಲಿ ಅಣ್ಣ.
ನಿನ್ಗೂ ಗಿಲ್ಲಿ ಗೆಲ್ಬೇಕು. ಯಾಕೆ ಗಿಲ್ಲಿ ಗೆಲ್ಬೇಕು?
ಅಣ್ಣ ನಾವು ಮಂಡ್ಯದವರು, ಅದಕ್ಕೆ ಗಿಲ್ಲಿ ನಮ್ ಬಾಸು, ಗಿಲ್ಲಿನೇ ಗೆಲ್ಬೇಕು ಅಣ್ಣ.
ಹಾ. ಓಕೆ. ಮಂಡ್ಯದವ್ರು ನೀವು, ಗಿಲ್ಲಿ ಬಾಸು, ಗಿಲ್ಲಿ ಗೆಲ್ಬೇಕು. ಓಕೆ, ಈಗ Ashwinigowda ಗಿಲ್ಲಿಗೆ ತುಂಬಾ ರೇಗಿಸ್ತಾ ಇರ್ತಾರಲ್ಲ, ಬೈತಾ ಇರ್ತಾರಲ್ಲ,
ಅದು ಸುಮ್ನೆ ಅಣ್ಣ ಕಾಮಿಡಿ ಎಂಟರ್ಟೈನ್ಮೆಂಟ್ ಅದಷ್ಟೇ.
ಎಂಟರ್ಟೈನ್ಮೆಂಟ್ ಪರ್ಪಸ್.
ಹ್ಮ್.
ನಿಮ್ಗೆ ಎಂಟರ್ಟೈನ್ಮೆಂಟ್ ಅಷ್ಟೇನೆ.
ನನ್ಗೂ ಅಣ್ಣ.
ಓಕೆ, ಈಗ ಡಾಗ್ ಸತೀಶ್ ಅವರು, ರಕ್ಷಿತಾ ಶೆಟ್ಟಿ ಅವರು ಬಂದಿದಾರಲ್ಲ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅಣ್ಣ ಅಂತವ್ರನ್ನೆಲ್ಲ ಕಳ್ಸ್ಬಾರ್ದು ಅಣ್ಣ.
ಹಾ ಹಾ ಹಾ.
ಅವರೆಲ್ಲ ದುಡ್ಡಿರೋರು, ದುಡ್ಡಿರೋರೆಲ್ಲ ಬಡವ್ರ ಮಂದಿ ಇರ್ತಾರಲ್ಲ ಅಂತವ್ರನ್ನ ಕಳ್ಸ್ಬೇಕಣ್ಣ.
ಹ್ಮ್ ಹ್ಮ್
ಈಗ ದುಡ್ಡಿರೋರ್ ಬಂದ್ರೆ ಏನಣ್ಣ ಎಲ್ಲ ನೋಡ್ತಾರೆ ಸುಮ್ನೆ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್.
ಬಡವ್ರ ಮಂದಿ ಬಂದ್ರೆ ಅವ್ರ ಮುಂದಕ್ಕೆ ಏನಾದ್ರು ಯೂಸ್ ಆಗುತ್ತಣ್ಣ ಬಡವ್ರ ಬಂದ್ರೆ.
ಅಲ್ಲ, ಈಗ ಬಡವ್ರ ಮಕ್ಳನ್ನ ಏನಕ್ಕೋಸ್ಕರ ಕರ್ಸ್ಕೋಬೇಕು? ಈಗ ಅವ್ರಿಗೆ ಏನ್ ಎಂಟರ್ಟೈನ್ಮೆಂಟ್ ಕೊಡ್ತಾರೆ ಅಂತ ಕೇಳ್ತಾರೆ ಕೆಲವರೆಲ್ಲ.
ಅಣ್ಣ ಈಗ ಚಿಕ್ಕ ಇವ್ರು ಬಡವ್ರು ಇರ್ತಾರೆ ಅಣ್ಣ, ಅವ್ರ ಹತ್ರ ಏನು ಇರಲ್ಲ, ಟ್ಯಾಲೆಂಟ್ ಇರುತ್ತೆ, ಆದ್ರೆ ಅವ್ರಿಗೆ ತೋರ್ಸ್ಕೊಳಕ್ ಜನ ಇರಲ್ಲ.
ಹಾ ಹಾ ಹಾ.
ಆದ್ರಿಂದ ಅವ್ರು ಕರ್ಕೋತಾರ ಅಣ್ಣ, ಬಡವ್ರ ಮಂದಿ ಕರ್ಕೋಬೇಕು ಅಂತ.
ಓಕೆ. ಈಗ ಟ್ಯಾಲೆಂಟ್ ತೋರ್ಸಿದ್ರೆ ಅಲ್ವೇನಪ್ಪ, ಈಗ ಡಾಗ್ ಸತೀಶ್ ಅವರು ಅಂತ ಬಂದಾಗ 100 ಕೋಟಿ ನಾಯಿ ಐತ್ ನನ್ನ ಹತ್ರ ಅಂತ ಟ್ಯಾಲೆಂಟ್ ತೋರಿಸಿ ನಾಯಿ ತೋರಿಸ್ಬಿಟ್ಟು ಫೇಮಸ್ ಆದವರು. ರಕ್ಷಿತಾ ಶೆಟ್ಟಿ ಅಂತ ಬಂದಾಗ ಡೈಲಿ ವ್ಲಾಗ್ ಮಾಡ್ಕೊಂಡು ಫೇಮಸ್ ಆದ್ರು. ಈಗ ನೀನ್ ಬಡವ್ರ ಮಗ ಅಲ್ವಾ? ಹಾ, ನಿಂದೇನಾದ್ರೂ ಟ್ಯಾಲೆಂಟ್ ತೋರ್ಸಿದ್ರೆ ತಾನೇ ನಿನ್ ಕರ್ಕೊಂಬೋದು.
ಅಣ್ಣ. ಟ್ಯಾಲೆಂಟ್ ತೋರ್ಸ್ಬೇಕಂದ್ರೆ ಯಾರು ಇರಲ್ಲ ತೋರ್ಸಕ್, ಅದಕ್ಕೆ
ಈಗ ನಾವ್ ಇದೀವಪ್ಪ, ನಿನ್ ಟ್ಯಾಲೆಂಟ್ ಏನೈತೆ ತೋರ್ಸು. ನಾವು ನೆಕ್ಸ್ಟ್ ವರ್ಷಕ್ಕೆ ನಿನ್ನ ಸೇರ್ಸೋ ತರ ಆಗುತ್ತೆ. ಹೇಳು, ನಿನ್ ಟ್ಯಾಲೆಂಟ್ ಏನೈತೆ? ಹಾಡ್ ಹೇಳ್ತೀಯಾ, ಡ್ಯಾನ್ಸ್ ಮಾಡ್ತೀಯಾ, ಡ್ರಾಯಿಂಗ್ ಬಿಡಿಸ್ತೀಯಾ?
ಡ್ರಾಯಿಂಗ್ ಬಿಡಿಸ್ತೀನಿ ಅಣ್ಣ.
ಡ್ರಾಯಿಂಗ್ ಎಲ್ಲ ಚೆನ್ನಾಗಿ ಬರೀತೀಯ? ಯಾರು ಹೆಂಗೆ, ಯಾವ ತರ ಡ್ರಾಯಿಂಗು
ನೀವ್ ಯಾವ ತರ ಕೊಡ್ತೀರೋ ಆ ತರ ಬಿಡಿಸ್ತೀನಿ.
ಅಂದ್ರೆ ಮನುಷ್ಯರದು ಮಾಡ್ಬಿಡ್ತೀಯ?
ನಮ್ಮ ಮನುಷ್ಯರೆಲ್ಲ.
ಮನುಷ್ಯದ್ ಬರಲ್ಲ. ಓಕೆ, ಬೇರೆ ಏನ್ ಇದ್ದಿದ್ದೆಲ್ಲ ಮಾಡ್ತೀಯ?
ಹಾ,
ಹ್ಮ್ ಹ್ಮ್. ನೀನಪ್ಪ?
ನಾನು ಅಷ್ಟೇ ಅಣ್ಣ, ನಾನು ಖೋಖೋ ಆಡ್ತೀನಿ.
ಹಾ, ಸ್ಪೋರ್ಟ್ಸು.
ಖೋಖೋದಲ್ಲಿ ಒಳ್ಳೆ ಹೆಸರು ಮಾಡ್ಬೇಕು.
ಓಕೆ.
ಒಳ್ಳೆ ಹೆಸರು ಮಾಡ್ಬೇಕಂತ ಇದ್ದೀನಿ.
ಹಾ ಹಾ.
ಮಾಡ್ತೀನಿ ಅಣ್ಣ, ಬಿಡಲ್ಲ.
ಓಕೆ.
ಅದನ್ನ ಒಂದು ಹಠ ಇದೆ, ಅದನ್ನ ಮಾಡೇ ಮಾಡ್ತೀನಿ.
ಹಾ. ಓಕೆ. ಇನ್ನು ಯಾರು ಚಂದ್ರಪ್ರಭಾ ಬಗ್ಗೆ ಏನನ್ಸುತ್ತೆ?
ಅವ್ರದ್ದೇನಿಲ್ಲ ಅಣ್ಣ, ಪಾಪ ಅವ್ರ ಸತೀಶ್ ಜೊತೆ ಸಿಗಾಕೊಂಡು ಅವ್ರದ್ದು ಒಳ್ಳೆ ರೋದನೆ ಆಗ್ಬಿಟ್ಟಿತ್ತೆ. ಇವಾಗ ಸ್ವಲ್ಪ ಬಿಡುಗಡೆ ಆಗಿದ್ದಾರೆ ಅವರು.
ಹಾ,
ಅವ್ರದ್ದೊಂಚೂರು ಅವ್ರ ಆಟನೂ ತೋರಿಸ್ಬೇಕಲ್ಲ ಪಾಪ. ಅವ್ರು 6 ಅವರ್ ಬಾತ್ರೂಮ್ ಅಲ್ಲೇ ಕುಂತಿದ್ರಂತೆ. ಅವ್ರು ಎಲ್ಲಾರ್ಗು ಬೇಜಾರಾಗುತ್ತೆ. ಇವಾಗ ಯಾರೇ ಹೋದ್ರು ಬಾತ್ರೂಮ್ ಅಲ್ಲೇ ಕಾಯ್ಬೇಕಂತಂದ್ರೆ ಎಲ್ಲಾರ್ಗು ಬೇಜಾರಾಗುತ್ತೆ ಅಣ್ಣ ಅದು.
ಹೌದು.
ಇವಾಗ ಅವ್ರಿಗೂ ಫ್ರೀಡಮ್ ಸಿಕ್ಕೈತೆ, ಅವ್ರು ಅವ್ರ ಆಟ ತೋರಿಸ್ಬೇಕು. ಎಲ್ಲಾರು ಚೆನ್ನಾಗ್ ಆಡ್ಬೇಕಣ್ಣ.
ಓಕೆ, ನಿನ್ ಪ್ರಕಾರ ಬಾತ್ರೂಮ್ ರಾಜ ಗೋಲ್ಡ್ ಇದು ಸತೀಶ್ ತೆಗ್ದಿರೋದು, ಜಂಟಿಯಿಂದ ತೆಗ್ದಿರೋದು ಒಳ್ಳೆ ಕೆಲಸ ಆಗಿದೆ.
ಒಳ್ಳೆ ಕೆಲ್ಸ.
ಒಳ್ಳೆ ಕೆಲ್ಸನ.
ನಿನ್ ಹಾ, ಓಕೆ. ಇನ್ನು ಅದನ್ ಬಿಟ್ರೆ ಚೆನ್ನಾಗ್ ಆಡೋರು ಯಾರು ಗಿಲ್ಲಿನ್ ಬಿಟ್ರೆ?
ಗಿಲ್ಲಿನ್ ಬಿಟ್ರೆ Ashwinigowda.
ಗಿಲ್ಲಿ ಬಿಟ್ರೆ Ashwinigowda ಅಣ್ಣ.
Ashwinigowda ಚೆನ್ನಾಗ್ ಆಡ್ತಾರೆ.
ಹಾ
ಹಾ, ಓಕೆ. ಇನ್ನು ಮಾಳು ನಿಪನಾಳ್ ಅಂತ ಉತ್ತರ ಕರ್ನಾಟಕದ ಒಬ್ಬ ಹುಡುಗ ಬಂದಿದ್ದಾನಲ್ಲ, ಮಲ್ಲಮ್ಮ ಬಂದಿದ್ದಾರೆ, ಅವ್ರ ಬಗ್ಗೆ
ಹಾ,
ಹಾ,
ಏನು?
ಮಲ್ಲಮ್ಮನು
ಅವರೆಲ್ಲ ಪಾಪ ಮಲ್ಲಮ್ಮ ಪಾಪ ಮುಗ್ಧ ಮನಸ್ಸರಣ್ಣ ಅವರು.
ಅವ್ರು ಇರ್ಲಿ.
ಅವ್ರಿಗೇನು ಮಾತಾಡಕ್ಕಾಗಲ್ಲ. ಅವ್ರ ವಯಸ್ಸಿಗೆ ತಕ್ಕನಾಗ ಅವ್ರ ಆಟ ಆಡ್ತಾರೆ ಅಷ್ಟೇ.
ಓಕೆ
ಇವಾಗ ನಮ್ಮ ವಯಸ್ಸಲ್ಲಿ ಇದ್ರೆ ಅವ್ರ ಹೆಂಗ್ ಆಡ್ಬೇಕಾ ಆತ ನಮ್ಮ ವಯಸ್ಸಲ್ಲಿ ಅವ್ರ ಆಟ ಆಡ್ಕೊ ಬಂದಿರ್ತಾರೆ.
ಓಕೆ
ಇವಾಗ ಅವ್ರ ವಯಸ್ಸಿಗೆ ತಕ್ಕನಾಗ ಅವ್ರ ಆಟ ಆಡ್ತಾರೆ. ಅವ್ರ ಏಜ್ ಎಷ್ಟು ಅವ್ರಿಗೆ ಬೆಲೆ ಕೊಡ್ಬೇಕು ಅಷ್ಟೇ ಅಣ್ಣ.
ಓಕೆ. ನಿಮ್ಗಪ್ಪ?
ನನ್ಗೆ ಅವ್ರ ಏಜಿಗೆ ಅವರಲ್ಲ ಅಣ್ಣ, ಅದು ಅವ್ರು ಎಷ್ಟಾಗುತ್ತೋ ಅಷ್ಟಾಡ್ಲಿ, ಅವ್ರ ಮಿಕ್ಕನ್ ದೇವ್ರು ನೋಡ್ಕೊತಾನೆ.
ದೇವ್ರು ನೋಡ್ತಾನೆ. ಓಕೆ.